ಪ್ರದೀಪ್ ಈಶ್ವರ್, ಮಿಸ್ಟರ್ ಪ್ರದೀಪ್ ಈಶ್ವರ್ ಎಲ್ಲಿದ್ದೀರಾ? ಚಿಕ್ಕಬಳ್ಳಾಪುರದಲ್ಲಿದ್ದೀರಾ ಅಥವಾ ಬೆಂಗಳೂರಿಗೆ ಏನಾದ್ರೂ ಬಂದಿದ್ದೀರಾ? ಇಲ್ಲ ಅಲ್ಲಿ ಇಲ್ಲಿ ಏನಾದ್ರೂ ಅಡ್ಕೂತಿದ್ದೀರಾ? ದಿಢೀರ್ ನಾಪತ್ತೆ ಆಗ್ಬಿಟ್ರಲ್ಲ ಗುರು ನೀವು, ಎಲ್ಲಿದ್ರಿ? ಪಿಕ್ಚರ್ ಮೇ ಬಿ ನಹಿ ಸೀನ್ಗೂ ಇಲ್ದೆ ಹೋಗ್ಬಿಟ್ರಲ್ವಾ? ಎಲ್ಲಿದ್ದೀರಾ mister Pradeep Eshwar? Sorry, M L A Pradeep Eshwar ಅವರೇ, ಎಲ್ಲಿದ್ದೀರಾ? ನೀವು ಮಾಡ್ಬೇಕಾಗಿರೋ ಕೆಲಸ ಇನ್ನೂ ಅರ್ ತುಂಬಾನೇ ಇದೆ. ಸೊ ಅರ್ಜೆಂಟ್ ಆಗಿ ಬನ್ನಿ, ಒಂದ್ ಕೆಲಸ ಇದೆ, ಸಿಕ್ಕಾಪಟ್ಟೆ ಅರ್ಜೆಂಟ್ ಕೆಲ್ಸನೇ. ಬರೀ ಡೈಲಾಗ್ ಹೊಡೆದು ಆಕ್ಷನ್ ಮಾಡಿದ್ರೆ ಮುಗೀತಾ ಗುರು ನಿಮ್ದು? ಕೇಳ್ ಖತಮ್ ದುಖಾನ ಬಂದ್. ಏ ನಂಗೆ ಬರಲ್ಲಪ್ಪ ಅದೇನೋ ಆ ಡೈಲಾಗ್ಗಳು, ನಿಮ್ಮ ಚೆನ್ನಾಗೆಲ್ಲ ಡೈಲಾಗ್ ಹೊಡಿಯಕ್ ಬರಲ್ಲ ನಂಗೆ, ಆ ಡೈಲಾಗ್ ವರ್ಡ್ಗಳೇ ಹೇಳಕ್ ಬರ್ತಿಲ್ಲ. ಯಾಕಂದ್ರೆ ನೀವು ಅಷ್ಟು ಅದ್ಭುತವಾಗಿ ಡೈಲಾಗ್ ಹೊಡಿತಿರಲ್ಲ, ಡೈಲಾಗ್ ಮೇಲ್ ಡೈಲಾಗು, ಡೈಲಾಗ್ ಮೇಲ್ ಡೈಲಾಗು, ಅಬಾಬಾಬಾಬಾ. ಇವತ್ತು ಅತಿ ಹೆಚ್ಚು ಟ್ರೆಂಡಿಂಗ್ ನಲ್ಲಿ ಇರೋದು ನಿಮ್ ಕೇಸೆ ಗುರು. ಬೇಗ ಬನ್ರಿ, ನಾವು ಕ್ಯಾಮ್ರಾನ ಫೋಕಸ್ ಮಾಡಿ ಇಟ್ಕೊಂತೀವಿ ಅಲ್ಲ, ಕ್ಯಾಮ್ರಾಮನ್ಗೆ ಜಲ್ದಿ ಫೋಕಸ್ ಕರೋ ಅಂತ ಹೇಳ್ತೀವಿ. ಸೊ ಬನ್ರಿ ಬನ್ರಿ ಈಶ್ವರ್, ಲೈವ್ ಮಾಡೋದಕ್ಕೆ ರೆಡಿ ಇದೀವಿ, ನಾವಂತೂ ರೆಡಿ ಇದೀವಿ ಗುರು. ಕ್ಯಾಮ್ರಾ ಎಲ್ಲ ಇಟ್ಕೊಂಡು ನಿಮ್ಗೆ ಕಾಯ್ತಾ ಇದೀವಿ. ನೀವೇನಾದ್ರು ಬಂದ್ರೆ ತಕ್ಷಣ ಫೋಕಸ್ ಮಾಡ್ಬಿಡ್ತೀವಿ. ಆಮೇಲೆ ಬೇಕಾದ್ರೆ ಸ್ಪೆಷಲ್ ಇಂಟರ್ವ್ಯೂ ಸಹ ಅವಕಾಶನ ಕೊಡ್ತೀವಿ, ಅರ್ಧ ಗಂಟೆನ ಒನ್ ಅವರ ನೋಡೋಣ, ಅನುಕೂಲಕ್ಕೆ ತಕ್ಕಂಗೆ ಇಂಟರ್ವ್ಯೂನು ಸಹ ಮಾಡ್ತೀವಿ. ನಿಮಗ್ ಹೇಗ್ ಬೇಕೋ ಹಾಗೆ ಸ್ಟುಡಿಯೋನು ಸಹ ರೆಡಿ ಮಾಡಿರ್ತೀವಿ. ಕ್ಯಾಮ್ರಾ ಆಂಗಲ್ ಐಡಿಯಾ ಕೊಡೋ ನೀವು ಸೆಟ್ ಬಗ್ಗೆ ಹೇಳಲ್ವಾ? ಹಾಗಾದ್ರೆ ಅದೆಲ್ಲ ಯಾಕೆ ಅಂತ ಆಮೇಲೆ ಹೇಳ್ತೀವಿ. ಮೊದ್ಲು ನೀವು ಸ್ವಲ್ಪ ಕಾಣಿಸ್ಕೊಳ್ಳಿ. ನೀವೇನಾದ್ರೂ ಕಾಣಿಸ್ಕೊಂಡ್ರೆ ನಮ್ ಕ್ಯಾಮ್ರಾಮನ್ನಿಗಂತೂ ಝೂಮ್ ಹಾಕಿ ತೆಗಿಯಕ್ ಹೇಳ್ತೀವಿ. ಬನ್ನಿ ಬನ್ನಿ, ಬೇಗ ಬನ್ನಿ. ಪ್ರದೀಪ್ ಈಶ್ವರ್ ಅವರೇ ಎಲ್ಲಿದ್ದೀರಾ? ಏನಾದ್ರು ಬೆಂಗಳೂರಿಗೆ ಬಂದ್ರಾ ಅಥವಾ ಆನ್ the way ಇದ್ದೀರಾ? ಕಾರಲ್ಲಿ ಇದ್ದೀರಾ, ಆಟೋದಲ್ಲಿ ಇದ್ದೀರಾ, ಎಲ್ಲಿದ್ದೀರಾ? ಸಾರಿ, ನೀವು ಎಮ್ ಎಲ್ ಎ ಅಲ್ವಾ, ಸೊ ಆಟೋದಲ್ಲೆಲ್ಲ ಬರಲ್ಲ, ಮೋಸ್ಟ್ಲಿ ಕಾರಲ್ಲೇ ಬರ್ಬೋದು. ಆನ್ the way ಇದ್ದೀರಾ, ಬೇಗ ಬನ್ನಿ.